ಬಿಜೆಪಿ ಸದಸ್ಯತಾ ಅಭಿಯಾನ 2024 ಪ್ರಾರಂಭ ಆಗಿದೆ. ಸೆಪ್ಟೆಂಬರ್ 2ನೇ ತಾರೀಕಿಂದ ಅಧಿಕೃತವಾಗಿ ಬಹುಶಃ ಪ್ರಧಾನಮಂತ್ರಿಗಳು ಕೂಡ ಇದಕ್ಕೆ ಚಾಲನೆಯನ್ನು ಅವತ್ತಿಂದ ಕೊಡ್ತಾ ಇದ್ದಾರೆ. ನಮಗೆಲ್ಲ ಕೂಡ ಒಂದು ಹೆಮ್ಮೆ ಏನು ಅಂತಂದರೆ, ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ರಾಜಕೀಯ ಪಕ್ಷ ಅದು ಯಾವುದಾದ್ರೂ ಇದ್ದರೆ ಅದು ನಮ್ಮ ಭಾರತೀಯ ಜನತಾ ಪಕ್ಷ ಅಂತ ನಾವು ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಹಾಗಾಗಿ ನಾವು ಅತ್ಯಂತ ಸಮರ್ಪಣಾ ಭಾವದಿಂದ ಸಂಘಟನೆಯಲ್ಲಿ ನಾವು ತೊಡಗಿಸ್ಕೊಳ್ಬೇಕು. ನಾವು ಸಂಘಟನೆಯಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನೋದಾದರೆ ನಮ್ಮ ಪಕ್ಷದ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬೇಕು. ನಮ್ಮ ಸಂಘಟನೆಯನ್ನು ಮತ್ತಷ್ಟು ಬಲವಾಗಿ ನಾವು ಕಟ್ಟಬೇಕಾಗ್ತದೆ. ನಮ್ಮಲ್ಲಿ ಬಹಳ ಸುಲಭ ಇದೆ. ಮಿಸ್ಡ್ ಕಾಲ್ ಅವ್ರ ಫೋನ್ನಿಂದ ಕೊಟ್ಟರೆ ಅವರು ಸದಸ್ಯರಾಗ್ತಾರೆ. ಒಂದು ಮಿಸ್ಡ್ ಕಾಲ್ ಕೊಡಬೇಕು ಮೊದಲನೇದು. ಎರಡನೇದು, ಸದಸ್ಯತ್ವಕ್ಕಾಗಿ SMS ಮೂಲಕ ಸ್ವೀಕರಿಸಿದ ಲಿಂಕ್ ಬಳಸಿ ಪೂರ್ಣ ವಿವರವನ್ನು ಭರ್ತಿ ಮಾಡುವಂಥದ್ದು. ಮೂರನೇ ಹಂತ SMS ಮೂಲಕ ಸದಸ್ಯತ್ವದ ಕಾರ್ಡನ್ನು ಪಡೆಯುವಂಥದ್ದು. ಬಹಳ ಸರಳವಾಗಿದೆ.